ಫ್ರೆಂಡ್ಸ್, ನಾನು ನಿಮ್ಮ Shamu KPS blog. Friends, ಇವತ್ತು ನಾವು ನಮ್ಮ ತೋಟ ಹತ್ರ ಬಂದಿದ್ದೇವೆ. ನೋಡಿ, ಎಷ್ಟು ಚಂದ ನೀರೆಲ್ಲ ಹೋಗ್ತಿದೆ. ಮತ್ತೆ ನನ್ನ ಅಮ್ಮಂದು ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಎಲ್ಲ ಅವರು ಅಲ್ಲಿದ್ದಾರೆ ನೋಡಿ. ಎಲ್ಲ ಎರಡು ಮಕ್ಕಳು ಮತ್ತೆ ಒಂದು ಆಂಟಿ. ಮತ್ತೆ ನಮ್ಮ ಆಂಟಿ ಅಲ್ಲಿದ್ದಾರೆ ನೋಡಿ ಅಲ್ಲಿ, ಅಮ್ಮಂದು ಫ್ರೆಂಡ್ಸ್. ಈಗ ಮಳೆ ಬಂತು ಈಗ.
ಹೊಸದಾಗಿ ಬಂದಿದ್ದೀವಿ. ಹಾಯ್.
ಹಂಗೆ ಇಲ್ಲೆಲ್ಲ ಅವರೆಲ್ಲ ನೀರಲ್ಲಿ ಆಟ ಆಡ್ತಿದ್ದಾರೆ. ಈಗ ಮಳೆ ಬಂತು. ಈಗ ಅದಕ್ಕೆ ನಾವು ಅಂಬ್ರೆಲ್ಲ ಬೇಕು ನಮಗೆ. ನೋಡಿ ಫ್ರೆಂಡ್ಸ್, ಈಗ ಅಂಬ್ರೆಲ್ಲ ಹೊಡ್ಕೊಂಡ್ರಿ. ಈಗ ನಾವು ಆಚೆ ಹೋಗಿ ಎಲ್ಲ ನೋಡೋಣ. ಹಂಗೆ ಫ್ರೆಂಡ್ಸ್, ಚೂರು ಆಚೆ ಆಚೆ ಹೋಗೋಣ ನಾವೆಲ್ಲ. ಏನು ಅವರಿಗೆಲ್ಲ ಹೋಗ್ಬೇಕಂತೆ, ಅವ್ರು ಫಸ್ಟ್ ಬಂದಿದ್ದು ಇಲ್ಲಿಗೆ. ಈಗ ನಾವು ನಮ್ಮ ಫೀಲ್ಡಿಗೆ ಬಂದ್ವಿ. ಇಲ್ಲಿ ಅವ್ರಿಗೆ ಆಟ ಆಡಕ್ಕಿದೆ ಅಂತೆ. ಮಳೆಯಲ್ಲಿ ನೀರಲ್ಲೆಲ್ಲ ಆಟ ಆಡಕ್ಕಿದೆ ಅಂತೆ. ಇನ್ನು ಆಟ ಆಡ್ಲಿ ಅವರೆಲ್ಲ. ನಾವು ಹಿಂಗೆ ನೋಡೋಣ ಎಂತೆಲ್ಲ ಸಿಗ್ತದೆ ಅಂತ. ಹಂಗೆ ಈಗ ಮಳೆ ಬರ್ತಿದೆ, ಹನಿ ಹನಿ ಮಳೆ. ಅವರೆಲ್ಲ ಆಟ ಆಡ್ತಿದ್ದಾರೆ ಅದ್ರಲ್ಲಿ, ನೀರಲ್ಲೆಲ್ಲ. ಹಂಗೆ ನಾವು ಆಚೆ ಹೋಗೋಣ ಚೂರು. ನೋಡಿ, ಸುತ್ತ ಗ್ರೀನರಿ ನೋಡಿ ಅಂತೆ ಒಂದ್ಸತಿ. ಚಂದ ಚಂದ ಗ್ರೀನರಿ.
ಇಲ್ಲಿ ಗುಂಡಿ ಉಂಟು, ನಾವು
ಚಂದ ಇದೆಯಲ್ಲ. ಹಂಗೆ ನಾನು ಸಹ ನೀರಲ್ಲಿ ಆಟ ಆಡ್ತಿದ್ದೀನಿ, ಅವ್ರು ಆಟ ಆಡ್ತಾರಂತ. ಹಂಗೆ ಎಲ್ಲ ನೀವು ಸಹ ಬನ್ನಿ, ಒಂದಿನ ಆಟ ಆಡೋಣ ನೀರಲ್ಲಿ. ಹಂಗೆ ಫ್ರೆಂಡ್ಸ್, ಇದು ಈಗ ನಮಗೆ ಒಂದು ದೊಡ್ಡ ಕಪ್ಪೆ ಸಿಕ್ಕಿತ್ತು.
ಹಾಯ್ ಫ್ರೆಂಡ್ಸ್,
ಅವರೆಲ್ಲ ಓಡಿದ್ರು. ನೋಡಿ, ಅಲ್ಲಿ ದೊಡ್ಡ ಕಪ್ಪೆ, ದೊಡ್ಡದಿದೆ ಅದು. ನೋಡಿ ಫ್ರೆಂಡ್ಸ್, ಹೆಂಗೆ ಕೂತ್ಕೊಂಡಿದೆ.
ಬರ್ತಾ ಉಂಟಂತ ನೋಡಿ ಫ್ರೆಂಡ್ಸ್.
ಮತ್ತೆ ನಿಮ್ಮ ನಿಮ್ಮ ಹೆಸರಂತ ಹೇಳಿ. ನಿನ್ನದು ಹೆಸರೆಂತ?
ತಸ್ಮೈ.
ನಿನ್ನದು?
ರಿಶ್ವಿ. ನಾವು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೀವಿ. ಇಲ್ಲೆಲ್ಲ ಗುಂಡಿ ಉಂಟು, ತನ್ನುಂಟು. ಹೌದು.
ಓ ಅಕ್ಕ. ಹಂಗೆ ನಾವು ಹೋಗೋಣ, ಈಗ ಮಳೆ ಬರ್ತಾ ಇದೆ. ಅಂಚ ಫ್ರೆಂಡ್ಸ್, ಇನ್ನಿತ ವ್ಲಾಗ್ ಎಂಕ್ಲು ಎಂಡ್ ಮಲ್ತೊಂದುಲ್ಲ. ಅಕ್ಲ ಪೂರ ಹ್ಯಾಪಿ ಅಂಡ್ ಅಂಚ ಎಂಕ್ಲು ಇನಿ ಎಂಡ್ ಮಲ್ತೊಂದುಲ್ಲ. ಅಂಚ ಇನಿ ಎಂಕ್ ಲೈಕ್, ಶೇರ್ ಬೊಕ ಸಬ್ಸ್ಕ್ರೈಬ್ ಮಲ್ಪಲೆ. ಎಂಡ್ ಮಲ್ತೊಂದುಲ್ಲ. ಬೊಕ ಎಂಕ್ಲ ರಸಗುಲ್ಲದ ಬ್ಲಾಗ್ ನೆಕ್ಸ್ಟ್ ಪಾಡುವ, ಎಂಕ್ಲು ಕಂಟಿನ್ಯೂ ಮಲ್ಪ ಇತ್ತಾನೆ. ಅಂಚ ಇನ್ನಿತ ಬ್ಲಾಗ್ ಎಂಡ್ ಮಲ್ತೊಂದುಲ್ಲ. ಹಂಗಾರೆ ಬಾಯ್ ಬಾಯ್.